ಅಜಯ್, ಅಜಯ್, ಎಲ್ಲಿಗೆ ಹೋಗ್ತಿದ್ಯಾ?
ಹಾ, ಎಲ್ಗ ಹೋಗ್ತಿದ್ದೀನಿ ಹೇಳು. ಹಾ, ಇವನಿಗೆಲ್ಲ ಹೇಳ್ಬಿಟ್ಟೆ ಹೋಗ್ಬೇಕು.
ಅಜಯ್, ನಾನು ಏನ್ ಕೇಳ್ದೆ? ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ದೆ, ತಪ್ಪೆ?
ಅಲ್ವಲ್ಲ ಪಾಪ, ನಾನು ಎಲ್ಗನ ಹೋಗ್ತೀನಿ, ಮನೆಗೆ ಸುಮ್ಮನೆ ಬಿದ್ದಿರಕ್ಕಾಗಲ್ಲ ನಿನಗೆ. ನಿನಗೆ ಯಾಕೆ ಮೂರ್ಕಿವ್ಯಾ ದೊಡ್ಡವ್ರ ಮಧ್ಯ?
ನನ್ನನ್ನು ಕರ್ಕೊಂಡು ಹೋಗು.
ಮುಚ್ಕೊಂಡು ಮನೆಗೆ ಬಿದ್ದಿದ್ರೆ ಸರಿ, ಇಲ್ಲಾಂದ್ರೆ ಜಾಡ್ಸೋದಿತೀನಿ ನೋಡು. ಆಹಾ, ಟೀ ಕಾಸು ಕೊಟ್ಟಿದ್ರೆ ನಾನು ಮನೆಗೆ ಬಂದವ್ರಿಗೆಲ್ಲ ಕಷಾಯ ಅಂತಂದು ಸುಳ್ಳು ಹೇಳ್ತೀಯ. ಇಂಥ ಬುದ್ಧಿ ಕಲಿಬೇಡ ಚಿಂಟು ನೀನು.
ಸಕ್ಕರೆ ಇಲ್ಲ, ಒಂದೇ ಒಂದ್ ಲೋಟ ಇತ್ತು, ಕಾಸಿದೀನಿ ಅಂತಂದು ಹೇಳಿದ್ಕೆ ನಾನು ಪಾಪ, ಆ ಅಜ್ಜಿ ಮೊದ್ಲೇ ಕಾಫಿ ಟೀ ಅಂದ್ರೆ ಆಸೆ, ಎಲ್ಲಾಸಿ ಕಾಸು ಕೊಡ್ತೈತೆ ಅಂತ ನಾನು ಹೇಳಿದ್ರೆ ನೀನ್ ನನ್ನ ಮೇಲೆ ತಪ್ಪು ತಿಳ್ಕೊಂಡಿದ್ಯಾ. ಅಜಯ್, ನಾನ್ ಬರ್ತೀನಿ.
ಸರಿ ಬಾ.
ಅಯ್ಯೋ ರಾಮ, ಯಾರ ಕಳ್ತನ ಮಾಡ್ಯಾರೆ? ನನ್ನ ಹೊಲ್ದಾಗೆ ಕಳ್ತನ ಮಾಡ್ಬೇಕಿತ್ತೆ. ನಾನು ಎಷ್ಟು ಆಸೆ ಕಂಡಿದ್ದೆ, ಹೂವು ಸಾಲ ಮಾಡಿ ಹಾಕಿದ್ದೆ, ಎಲ್ಲ ಕಿತ್ಕೊಂಡೋಗ್ಯವ್ರೇ.
ಅಣ್ಣ, ಅಣ್ಣ, ಯಾಕಣ್ಣ ಹಿಂಗ ಹೇಳ್ತಿದ್ಯಾ?
ಸುಮ್ಮನೆ ಹೋಗ ಚಿಂಟು, ನನ್ನ ಪಾಡ್ ನನಗಾಗೈತಿ, ನೀನು ಸುಮ್ಮನೆ ತಮಾಷೆ ಮಾಡಕ್ ಬರ್ಬೇಡ, ಹೋಗ್ ಸುಮ್ಮನೆ.
ನೀನ್ ಹಂಗ ಹೇಳ್ತಿದ್ರೆ ನನ್ಗೇನ್ ಗೊತ್ತಾಗೈತೆ? ಹೇಳಿರ್ತಾನೆ ಗೊತ್ತಾಗದೆ ಹೇಳು. ಆಹಾ, ನಂಗೆ ಗೊತ್ತಾತ್ ಬಿಡು, ನಾನು ಸಣ್ಣ ಹುಡ್ಗ ಅಂತಂದು ಅಂತ ತಾನೇ.
ಎಲೆ, ಯಾಕಲ್ಲ ರಂಗಪ್ಪ ಹಿಂಗಳ್ತೀಯ?
ಅಜ್ಜಿ, ನಾನು ಕೇಳ್ತೀನಿ, ನೀ ಹೇಳ್ತಾನೆ ಇಲ್ಲ ರಂಗಣ್ಣ.
ಅಲ್ಲ, ಎಷ್ಟು ಕಿತ್ಕೊಂಡೋಗ್ಯಾರ ಟಮಟೆ ಹಣ್ಣು?
ಅಜೇ ಬಿಡಿಸಿದ್ರೆ ಒಂದು 10 ಚೀಲ ಆಗವು ಟಮಟೆ ಹಣ್ಣು, ನೋಡಿದ್ರೆ ಒಂದು 5-6 ಚೀಲ ಆಗ್ಯಾವ ಅಷ್ಟೇ. ಹೋಗ್ತೀನಿ, ಎಲ್ಲ ಕಿತ್ಕೊಂಡೋಗ್ಯಾರ. ಅದು ಅಂತ ಕಳ್ಳರು ಬಂದಿದ್ರು ಏನೋ, ರಾತ್ರಿ ರಾತ್ರಿನೇ ಕಿತ್ಕೊಂಡ್ ಬಂದ್ಯಾರ ಎಲ್ಲನ. ಅಲ್ಲ, ಕಳ್ತನ ಮಾಡಂತದ್ದು ನಾನು ಏನು ತಪ್ಪು ಮಾಡಿದ್ದೆ? ನಾನು ಯಾರನ್ನ ಹೊಲ್ದಕ್ಕೆ ಹೋಗಿ ಕಿತ್ಕೊಂಡ್ ಬರ್ತೀನಿ ಯಾತನ?
ಯಾರವ್ರೆ ಹಂಗೆ ಕಳ್ತನ ಮಾಡ್ಕೊಂಬರೋರು ನಮ್ಮೂರಾಗೆ?
ಆಹಾ, ನನಗೆ ಇವಾಗ ಗೊತ್ತಾಯ್ತು ಯಾರು ಅಂತಂದು.
ಯಾರ್ಲ ಪಾಪ ಅದು?
ಇನ್ಯಾರು ಅನ್ಕೊಂಡಿದ್ಯಾ? ಬೋರ್ ಚಂದ್ರಪ್ಪನೇ ಕಿತ್ಕೊಂಡ್ ಬಂದಿರ ಟಮಟೆ ಹಣ್ಣು. ಇಷ್ಟು ದಿನ ವ್ಯಾಪಾರ ಮಾಡ್ದಿಲ್ದನ ಅದೇಂಗ್ ಟಮಟೆ ಹಣ್ಣು ತಕೊಂಬಂದ ವ್ಯಾಪಾರ ಮಾಡಕ್ಕೆ? ನನಗ್ ಗೊತ್ತಾತು ಬಿಡು, ಅವನೇ ಕತ್ಕೊಂಬಂದಿರೋದು.
ಈಗಳ ನೀನು ಆ ಬೋರ್ಡ್ ಚಂದ್ರಪ್ಪನ ಮಾತ್ರ ಬಿಟ್ಟಿಯ, ಯಾರನ್ ಬಿಟ್ರು ಯಾರ ಏನೇ ಮಾಡಿರು ಬೋರ್ಡ್ ಚಂದ್ರಪ್ಪನೇ ಮಾಡ್ಯವನೆ ಅಂದ್ಬಿಡು.
ಅಜಯ್, ನಮ್ಮೂರಾಗೆ ಬೋರ್ ಚಂದ್ರಪ್ಪನ್ ಬಿಟ್ಟೆ ಇನ್ಯಾರು ಇಲ್ಲ ಹಂಗ್ ಮಾಡಕ್ಕೆ, ಗೊತ್ತೇ ಕೆಲ್ಸನ?
ಹೂನ ಚಿಂಟು, ನೀನು ಹೇಳ್ತಿರೋದು ನಿಜ ಅನಿಸುತ್ತೆ. ಎಂದು ವ್ಯಾಪಾರ ಮಾಡ್ಲಿಲ್ಲ ತಾನೆ ಇವ, ನಿನ್ನೆ ಮೊನ್ನೆ ಎಲ್ಲ ಟಮಟೆ ಹಣ್ಣಿನ ವ್ಯಾಪಾರ ಮಾಡ್ಯಾನೆ, ಅವನೇ ಕಿತ್ಕೊಂಡೋಗಿರ್ಬೇಕು. ನಡಿ ಕೇಳೋಣ.
ಬರ್ರಿ, ನಾನ್ ಬಾಯ್ ಬಿಡಿಸ್ತೀನಿ ಅವನ ತಾಯಿ.
ಈಗಳ ಬೋರ್ಡ್ ಚಂದ್ರಪ್ಪ ಏನನ್ನ ಕಳ್ತನ ಮಾಡಿದ್ರೆ ನಾನೇ ಸರಿಯಾಗಿ ಉಗಿತೀನಿ ನಡಿ, ಇನ್ನೊಂದ್ಸಲಿ ಯಾರ ಹೊಲ್ದಕ್ಕೂ ಕಾಲಿಕ್ಬಾರ್ದು.
Follow me.
ಬೋಡ್ ಚಂದ್ರಪ್ಪ, ಬೋಡ್ ಚಂದ್ರಪ್ಪ, ಕಣ್ ಬಿಡು, ನಿದ್ದೆ ಮಾಡಿ ಸಾಕು. ಕುಕಂಡ್ ಕುಕಂಡೆ ನಿದ್ದೆ ಮಾಡ್ತೀಯ ನೀನಂತನು.
ಹೇಯ್, ಏನ ನಿಂದು ಗೋಳು? ಎಲ್ಲಾದ್ರೂ ಬರ್ತೀಯ ನಮ್ಮ ಅಂತಕ್ಕೆ? ನಿನ್ ಬಾ ಅಂತ ಯಾರು ಹೇಳಿದ್ದು? ಆ ಹಾ ಹಾ, ಆಗ್ಲೆಲ್ಲ ನಮ್ಮ ಅಂತಕೊಂಡ್ ಕೇಳ್ಬಿಡ್ತೀಯ. ಏಯ್, ಯಾಕಲ್ಲ ಹಂಗತ್ರ ಬತ್ತೀಯ?
ನೀನ್ ಮಾಡಿರೋ ಗನಂದರಿ ಕೆಲ್ಸಕ್ಕೆ ಟಮಾಟೆ ಹಣ್ಣು ರಾತ್ ರಾತ್ರಿನೇ ರಂಗಣ್ಣರ ಹೊಲ್ದಾಗೆಲ್ಲ ಕಿತ್ಕೊಂಬಂದ್ಬಿಟ್ಟು ಅದನ್ನ ಮುಚ್ಚಾಕಕ್ಕೆ ನಾನು ಮಾರ್ಕೆಟಿಂದ ತಂದೆ ಸೇಲ್ ಮಾಡ್ತಿದ್ದೀನಿ ಅಂತಂದ್ಬಿಟ್ಟು 70 ರೂಪಾಯಿ ಕೆಜಿ, 80 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿ ಅಂತ ಬಡ್ಕೊಂಡು ಕೂಕೊಂಡಿದ್ದಲ್ಲ ರೋಡಾಗೆ. ಏನು ನೀನ್ ದುಡ್ಡು ಕೊಟ್ಟು ತಂದಿದ್ದ?
ನೋಡು ಚಿಂಟು, ಸುಮ್ನೆ ರೇಗಿಸ್ಬೇಡ. ನಾನ್ ಕಷ್ಟಪಟ್ಟು ದುಡ್ದಿರೋ ದುಡ್ಡಾಗ ಹೋಗಿ ಬಂಡವಾಳ ಹಾಕಿ ತಂದು ಮಾರಿದ್ದು. ನೀನ್ ಸುಮ್ನೆ ಬಾಯಿಗೆ ಬಂದಾಗೆ ಒದ್ರಿದ್ರೆ ನಾನ್ ಸುಮ್ನಿರಲ್ಲ ನೋಡು.
ಆಹಾ, ಗೊತ್ತಾಯ್ತು ಬಿಡಪ್ಪ ನೀನ್ ಏನ್ ಮಾಡಿದ್ಯ ಅಂತಂದು. ನನಗೆ ಬಾತ್ರೂಮ್ಗೆ ಹೋಗ್ಬೇಕು ಅಂತ ಅನ್ಸಿತ್ತು. ನಾನು ಹಂಗೆ ಬ್ಯಾಟ್ರಿ ಹಾಕೊಂಡು ಆ ಕಡೆಗೆ ಬರ್ತಿದ್ದೆ. ಯಾಕ ಸ್ವರ ಸ್ವರ ಅಂತೈತೆ. ಆಮೇಲೆ ಬಂದು ನೋಡ್ತೀನಿ, ಟಮಾಟೆ ಹಣ್ಣು ಒಂದೊಂದೇ ಒಂದೊಂದೇ ಕಿತ್ಕೊಂಡು ಬ್ಯಾಟ್ರಿ ಹಾಕೊಂಡು ನೀನು ಹಾ ಚೀಲದಾಗ ಹಾಕ್ಯಂತಿದ್ದೀನಿ. ನಾನೇನು ನೋಡಿಲ್ಲ ಅನ್ಕೊಂಡಿದ್ದೆ. ಬಿಳೆ ಚೀಲ ತಗೊಂಡೋಗ್ಲಿ ನೀನು.
ಎಲ್ಲ ಹುಡುಗ, ನೀನ್ ಯಾವಾಗ ನೋಡ್ದೆ?
ನಾನ್ ನೋಡಿರೋದಕ್ಕೆ ಬೋರ್ಡ್ ಚಂದ್ರಪ್ಪ ಹೇಳ್ತಿರೋದು.
ಚಿಂಟು, ಯಾರ ಹತ್ರನೂ ಹೇಳ್ಬೇಡ ಕಣ. ನಾನು ನಿನ್ಗೆ 2000 ರೂಪಾಯಿ ದುಡ್ಡು ಕೊಡ್ತೀನಿ, ಏನನ ತಿನ್ನು, ಹೆಂಗನ ಮಾಡ್ತೀಯ, ಯಾರ ಹತ್ರನೂ ಹೇಳ್ಬೇಡ ಕಣ. ನೋಡ್ಕೊಂಡಜ್ಜಿ, ಅವ್ನು ಬಂದು ನನ್ನ ಮೇಲೆ ರೋಪ ಹಾಕ್ತಾನೆ. ಆ ನೀವು ಬಂದಿದ್ದೆ ಒಳ್ಳೇದಾತು ಬಾಯಿ.
ಯಾಯ್, ನಾವೇನಪ್ಪ ಅಂದಿರೋದಂತ ಗೊತ್ತೇ? ನೀನು ಮಾತಾಡಿದ್ದೆಲ್ಲ ನಾವು ಕೇಳಿಸ್ಕೊಂಡ್ವಿ. ಟಮಾಟೆ ಹಣ್ಣು ಅಲ್ಲಲ್ಲ, ನೀನು ಹೋಗಿ ಕತ್ಲಾಗ ಅದು ಹೆಂಗೆಲ್ಲ ಕಿತ್ಕೊ ಬಂದೆ. ಏನಾನ ಹುಳ ಹುಪ್ಟೆ ಇದ್ದಿದ್ರೆ ಹಿಡ್ಕೊಂಡು ನಿಗರುತ್ತಿದ್ವು ನಿನಗೆ. ಆಹಾ, ಅಲ್ಲ ತಂದ ನಿನಗೆ ಅದೆಷ್ಟು ಧೈರ್ಯ ಇದೇ ಊರಾಗ ಮಾರ್ತಿ ಅಂತಂದ್ರ.
ಲೇ ಬೋಟ್ ಚಂದ್ರಪ್ಪ, ನಿನಗೇನು ಮಾನ ಮರ್ಯಾದೆ ಏನು ಇಲ್ವೇ? ನನ್ನಲ್ದಾಗೆ ಕಿತ್ಕೊಂಡೋಗ್ಬೇಕಿತ್ತ್ಯಾ? ನಡಿ, ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ ನಡಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗಿ ಒಂದು ಕಂಬಿ ಹಿಂದೆ ಕುತ್ಕೊಂಡ್ರೆ ಗೊತ್ತಾಗ್ತೈತಿ ನಿನಗೆ. ಏನೋ ತಪ್ಪಾತು, ಬಿಟ್ಬಿಡೋ. ದುಡ್ಡಿಲ್ಲದಕ್ಕೆ ನಂಗೆ ಮಾಡ್ಬಿಟ್ಟು ಇವಾಗ ಏನು ಇದು 5000 ರೂಪಾಯಿ ದುಡ್ಡು ಬಂದೈತೆ, ಕೊಡ್ತೀನಿ ಹೇಳು. ಹೆಂಗ 5000 ರೂಪಾಯಿ ಬರ್ತೈತೆ? 70 ರೂಪಾಯಿ ಕೆಜಿ ಹಾಕೊಂಡ್ರು ಎಷ್ಟು ದುಡ್ಡು ಬರ್ಬೇಕು? ಒಂದು 15,000 20,000 ಬರೋದು ಜಾಗದಾಗ ಬರೀ 5,000 ಅಂತೀಯ. ಅದು ರಂಗ, ನಾನು ಎಲ್ಲಾರ್ಗು 50 ರೂಪಾಯಿ ಕೆಜಿ, 40 ರೂಪಾಯಿ ಕೆಜಿ ಹಂಗೆ ಕೊಟ್ಬಿಟ್ಟಿದ್ದೀನಿ. ಕೆಲವ್ರಿಗಂತೂ ಹಂಗೆ ಹಂಗೆ ಕೊಟ್ಬಿಟ್ಟಿದ್ದೀನಿ. ಸೇಲ್ ಆಗಿಲ್ಲ ಏನಿಲ್ಲ ಅಂತಂದು, ಓದಾಡ್ಕೊ ಹೋಗ್ಲಿ ಅಂತಂದು. ಅದು ಯಾರ್ಗ ಬರೀ 500 ರೂಪಾಯಿಗೆ ಮೂಟೆ ಕೊಟ್ಬಿಟ್ಟೆ ನಾನು. ಅಷ್ಟೊಂದು ದುಡ್ಡು ಬಂದಿಲ್ಲ, 5,000 ಐತಿ, ತಂದು ಕೊಡ್ತೀನಿ ಇರು. ದಯವಿಟ್ಟು ಯಾರ ಹತ್ರನೂ ಹೇಳ್ಬೇಡ್ರಿ, ಪೊಲೀಸ್ಗೆ ಕಂಪ್ಲೇಂಟ್ ಕೊಡಬೇಡ್ರಿ.
ಎಲೆ ಹೋಗ್ಲಿ ಬಿಡ ರಂಗ, ಹೋಗಿ ದುಡ್ಡು ಕೊಡ್ತಾನೆ, ಇಸ್ಕೊಂಡು ಸುಮ್ಮನ್ ಬಾ. ಇನ್ನೇನು ಮಾಡೋಕ್ಕಾಗ್ತೈತಿ? ಇಂಥವ್ರಿಗೆ ಬುದ್ಧಿ ಇಲ್ಲ. ಇನ್ನೊಂದ್ಸಲ ಹಿಂಗೆ ಮಾಡಿರೆ ನಾನು ಹೇಳ್ತೀನಿ ಪೊಲೀಸ್ ಸ್ಟೇಷನಿಗೆ ಕೊಡು ಅಂತಂದು, ಇವ್ನು ಹಿಡ್ಕೊಡು ಅಂತಂದು. ಎಲೆ, ಯಾಕ ಹುಡುಗ ಹಂಗ ಹೋಗ್ತಿದ್ಯಾ?
ಈ ರಜೆ ಬಂದೆ.
ಏ ಬಿಡೋ ಬಿಡೋ.
ಎಲೆ, ಯಾಕಲ್ಲ ಹುಡುಗ ಹಂಗ ಒಯ್ದಿದ್ಯಾ ಅವನ್ನ?
ಸುಮ್ಮನೆ ರಜೆ, ಇಂಥ ನನ್ನ ಮಕ್ಕಳು ಹಿಂಗೆ ಹೋಗಿಬೇಕು.
ಆ ಹಿಂಗೆ ಅವಾಗ ಅವಾಗ ಬೋಂಡ ಕೊಟ್ರೇನೆ ಸರಿಯಾಗೋದು.
ತಗೊಳ್ಳೋ ರಂಗ, ಯಾರ ಹತ್ರನೂ ಹೇಳ್ಬೇಡ ಕಣು. ಮಾನ ಮರ್ಯಾದೆ ಹೋಗ್ತಿದ್ದೆ, ಹೆಣ್ಣು ನೋಡಕ್ ಬೇರೆ ಹೋಗ್ಬೇಕು ಅನ್ಕೊಂಡಿದೀನಿ. ಅವ್ರು ಗೊತ್ತಾದ್ರೆ ನನಗೆ ಹೆಣ್ ಕೊಡಲ್ಲ. ಸರಿ ಆಯ್ತು, ಇನ್ನೊಂದ್ಸಲ ಏನೋ ನಾನು ಹೊಲ್ದಾಗ ಕಾಲಿಕ್ಕಿರೆ ನಾನು ಸುಮ್ಮನೆ ಇರಲ್ಲ.
ಚಂದ್ರಣ್ಣಯ್ಯ, ಇನ್ನೊಂದ್ಸಲಿ ಹಿಂಗ್ ಮಾಡ್ಬೇಡ. ಇನ್ಮೇಲಾದ್ರೂ ಬುದ್ಧಿ ಕಲಿ. ನಂತ ಯಾಕೆ ಒದೆ ತಿಂದು ಒದೆ ತಿಂದು ಇನ್ನು ಕೂರ್ಲೆಲ್ಲ ಉದುರಿಸ್ಕೊಂಡಿರೋವೆಲ್ಲನ ಸಣ್ಣ ಆಗ್ತೀಯ. ಹುಷಾರ್ ಹುಷಾರ್, ಇನ್ನೊಂದ್ಸಲಿ ಸಿಗೋಣ.
ಏನಪ್ಪ ಮಾಡೋದು ನಾನು? ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರ್ಲಿಲ್ಲ. ಅಲ್ಲ, ಇವ್ರು ನನ್ನನ್ನೇ ಯಾಮಾರಿಸ್ತಾರೆ. ನಾನು ಎಂತ ಮೊದ್ಲೇ ಬರೇ 5,000 ಕೊಟ್ಟು ಕಳ್ಸಿದೀನಿ. ನನ್ನ ಹತ್ರ ಇನ್ನೂ 15,000 ರೂಪಾಯಿ ದುಡ್ಡೈತೆ. ಹೆಂಗೆ 5,000 ಹೋದ್ರೂ ಪರವಾಗಿಲ್ಲ, ಚಿಂತೆ ಇಲ್ಲ. ಇನ್ನೂ 15,000 ರೂಪಾಯಿ ಐತಲ್ಲ, ಅದ್ರಾಗ ನಾನು ಹೆಣ್ಣು ನೋಡಕ್ ಹೋಗ್ತೀನಿ. <laughs>